ವೇದಿಕೆಗೆ ಬಂದು ನಿಂತರೆ ಸಾಕು, ಪ್ರೇಕ್ಷಕರು ಗೊಳ್ಳೆಂದು ನಗುವ ತುಳುನಾಡಿನ ಕಲಾವಿದರ ಪೈಕಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್, ಅರವಿಂದ ಬೋಳಾರ್, ನವೀನ್ ಡಿ ಪಡೀಲ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾಣಾಚೆ ಮುಂತಾದವರ ಸಾಲಿಗೆ ಸೇರುವ ಯಕ್ಷ ಕಲಾವಿದರಲ್ಲಿ ಒಬ್ಬರು ದಿನೇಶ್ ಕೋಡಪದವು. ಪ್ರತಿಭಾವಂತ ಹಾಸ್ಯ ಕಲಾವಿದ ದಿನೇಶ್ ಕೋಡಪದವು ಅವರಿಗೆ ಹಲವಾರು ಪ್ರಶಸ್ತಿಗಳು ಸಂದಾಯವಾಗಿದೆ. ಈ ಬಾರಿ ಆರ್ಯಭಟ ಪ್ರಶಸ್ತಿ ಪ್ರದಾನ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಿದೆ. ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಕೋಡಪದವು Abbakka TVಯ ಜೊತೆಗೆ ಮಾತನಾಡಿದ್ದಾರೆ.
ದಾಲ ಪ್ರಯೋಜನ ಇಜ್ಜಿ. ಒಂಜಿ ನರಮನೆ ಅದು ಪುಟ್ಟಿನ ಕೊಂತ ಬರವನ್ಲ ಬೋಡು. ಬರವು ಕಲ್ಪೆರೆನ್ ಶಾಲೆ ಪೋಯೆ. ಬೊಕ ಶಾಲೆ ಬಿರಗಾಡ ಪುಡಿಯರೆ ನಾನು. ಅವು ಗುರುಕುಲ್ ನಕಲ್ನ ಉಲಾಯಿ ಹೊಂದಾಣಿಕೆ ಇಜ್ಜಿ ಬೇರೆ. ಗುರುಕುಲ್ ನಕಲ್ನ ಉಲಾಯಿ ಹೊಂದಾಣಿಕೆ ಇಜ್ಜಿ ನಾನು ಬಿದಾಯಿ ಬಾಡಿಯರು.
ಕಲ್ಪವನ
ಕಲ್ಪನ ಗುರುಕುಲ್ ನಕಲಿ ಅಂದ ಒಂಜಿ ದಿನ ಲೆತ್ತದ ಬಂಡೇರಿ ಗುರುಕುಲ್ ಒಂಜಿ ಗುರುಕುಲ್ ಬಂಡೇರಿ ಆರ್ ಬಂಡೇರಿ ಎನ್ನಡ ಎನ್ನ ಎಂಕಣ್ಣೆ ತಪ್ಪುದಾರಿ ಎಂಡ ಬಂಡೇರಿ ಎಂಕಣ್ಣ ಹೀಗೆ ಮಾಡಿದ್ರೆ ಆಗ್ಲಿಕ್ಕಿಲ್ಲ, ಕಲಿಬೇಕು ಎಂಕಣ್ಣ ಬಂಡೇರಿ.
ನಿಜ.
ಕಲಿಬೇಕು ಬಂಡೇರಿ ಗುರುಕುಲ್.
ಕಲಿಬೇಕು.
ಆ ಎಂಕ ಪಕ್ಕ ಬೇಜಾರ ಪಾಪ ಬೇರೆ ಇಲ್ಲಲ್ಲ ಅಗೆಲ್ ಮಿನಿ ಉಂಡಾಡೊಂದು ಮಣದ ನಿಂದು ಕುಪ್ಪಿಡು ಕಲಿ ಬತ್ತೊಂದು ಪೋಯೆ. ಫೋನಾಗ ಆ ಗುರುಕುಲು ಇಜ್ಜಿ. ಬುಕ್ಕೊಂಜಾರು ಮೂಂಕುದ ಕೊಟ್ಟಿಟ್ಟು ಕನ್ನಡ ಕದಿ ಒಂದು ಬರ್ಪುನ ಮೂಕ ಬದೇರಿ ಮಾರ್ಲೆತ್ತೇರು ಕುಪ್ಪಿಯಲ್ಲಿ ಎಂಚಿನ ಕೆಂಡೇರು ಕಲಿ ಮಂಡೆ ಶಾಲೆಗೆ ಕಲಿಕೊಂಡ್ರು ಬಣ್ಣ ಮಗ ನನ್ನ ಎಲ್ಲಿಯಾದ್ರೂ ಕುಪ್ಪಿ ನೋಡಿದ್ರೆ ಕಾರ್ಟ್ ಬರ್ತದೆ ಕುಂಟಾರ್ತಿಲ್ಲ ಕಾರ್ತುವೆ ಮಗ ಅಂತ ಬಂದೆ. ಆಂಡೆ ತಪ್ಪತ್ತೆನ್ನ ಕೊನೈನ.
ಕ್ಷೇತ್ರದಲ್ಲಿ ಶ್ರೀ ದಿನೇಶ್ ಕೊಡಪದವು ಶ್ರೀಯುತರು ಪ್ರತಿಭಾವಂತ ಯಕ್ಷಗಾನ ಕಲಾವಿದರು. ಬಾಲ್ಯದಿಂದಲೂ ಬಡತನದಲ್ಲೇ ಬೆಳೆದರು. ತಮ್ಮ ಕಲಾ ತುಡಿತವನ್ನು ಬಿಟ್ಟುಕೊಟ್ಟವರಲ್ಲ. ಪುತ್ತೂರಿನ ಶ್ರೀ ರತ್ನಾಕರ ಹೆಗಡೆ ಹಾಗೂ ಶ್ರೀ ಧರ್ಮಸ್ಥಳ ಯಕ್ಷಗಾನ ಕೇಂದ್ರದ ಶ್ರೀ ಸುಬ್ಬಣ್ಣ ಕೋರಿ ಕೃಷ್ಣ ಭಟ್ಟರು ಶ್ರೀಯುತರ ಗುರುಗಳು. ತ್ರಿವಿಕ್ರಮ ಶ್ರೇಣಿಯವರ ಶ್ರೀ ಸುಂಕದಕಟ್ಟೆ ಮೇಳದಲ್ಲಿ ಪಾತ್ರಧಾರಿಯಾಗಿ ಯಕ್ಷಲೋಕ ಪ್ರವೇಶ ಮಾಡಿದ್ರು. ಹಾಸ್ಯ ಪಾತ್ರಗಳ ನಿರ್ವಹಣೆಯಲ್ಲಿ ಬಹಳ ಜನಪ್ರಿಯತೆ ಪಡೆದಿದ್ದಾರೆ. ಈಗಂತೂ ಬಹಳ ಜನಪ್ರಿಯ ಹಾಸ್ಯ ಕಲಾವಿದರಾಗಿ ಜನಾನುರಾಗವನ್ನು ಗಳಿಸಿಕೊಂಡಿದ್ದಾರೆ. ಯಕ್ಷಗಾನ ಕ್ಷೇತ್ರದ ಅದ್ಭುತ ಸಾಧನೆಗಳನ್ನು ಗುರುತಿಸಿ ಶ್ರೀ ದಿನೇಶ್ ಕೊಡಪದವು ಅವರಿಗೆ ಈ ಸಾಲಿನ ತನ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ.
ನಮಸ್ಕಾರ, ನಾನು ದಿನೇಶ್ ಶೆಟ್ಟಿಗಾರ್ ಕೊಡಪದವು, ಯಕ್ಷಗಾನ ಕಲಾವಿದೆ. ಇನಿ ಬಾರಿ ಸಂತೋಷ ಒಂದುಂಡು. ಇನ್ನಿತ್ತೊಂಜಿ ದಿನ ಎನ್ನ ಜೀವನಡು ಎನ್ನ ಮರಪೆರಂದಂಚಿನ ದಿನ. ಯಕ್ಷಗಾನ ಕ್ಷೇತ್ರಡು ಒಂಜಿ ಇನಿಕಣಗ ಈ Bangalore ದಂಚಿನ ಒಂಜಿ ಎಡ್ಡೆ ಜಾಗಗೆ ರಾಜಧಾನಿಗೆ ಲೆತ್ತಿದ್ದು ಎಂಕೊಂಜಿ ಆರ್ಯಭಟ ಪ್ರಶಸ್ತಿನಿ ಕೊಡ್ತೀರಿ. ನೆಕ್ ಕಾರಣ ಒಂದು ಕೆಂಡ ಯಾನ್ ನಮ್ಮನಂಚಿನ ಆ ಕಲಾಮಾತೆ ಅಂಚದು ನನದುಂಬುಗಳ ಯಕ್ಷಗಾನಡು ಯಾನ್ ಇಂಚನೆ ಸಂತೋಷಡು ಖುಷಿಟ್ಟು ಇಪ್ಪೋಡು ಅಂಚನೆ ಆ ಕಲಾಮಾತೆ ಅನುಗ್ರಹ ನನದುಂಬುಗಳ ಅಂಚನೆ ಯಕ್ಷಗಾನ ಕಲಾಭಿಮಾನಿಗಳ ಅನುಗ್ರಹ ಎಂಕ್ ಬೋರ್ಡ್ ಮಂದಿ ಮೂಲಕ ಕೆನಂದಿಲ್ಲ. ಜೈ ಹಿಂದ್. ಯಕ್ಷಗಾನ ಗೆಲ್ಗೆ.
ಅತ್ಯಂತ ಸಂತೋಷ ಈರ್ನ ವೇಷ ಪಾತ್ರ
ಎಂಕ್ ಮಸ್ತ್ ಸಂತೋಷ ಕೊರ್ನಂಚಿನ ವೇಷ ಬಂಡ ಬಪ್ಪನಾಡು ಮೇಲೋಡು ಬನತ್ತ ಬಂಗಾರಿ ಪನ್ಪನ ಪ್ರಸಂಗಡು ನರಸಿಂಹ ಪನ್ಪನವು ಅವು ಮಸ್ತ್ ಸಂತೋಷ. ಇತ್ತೆಲ್ಲ ಇತ್ತೆಲ್ಲ ಪ್ರಸಂಗ ಆವೊಂದುಪ್ಪುಂಡು ಐಟ್ ಮಸ್ತ್ ಖುಷಿ.